ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ದೀಪಯಕ್ಷಿಣಿಯ ಒಂದು ಕೃಪಾ ಕಟಾಕ್ಷದಿಂದ Kannada astro media ಚಾನೆಲ್ನ ನೀವೆಲ್ಲ ವೀಕ್ಷಣೆ ಮಾಡಿ ಅದರಲ್ಲಿ ಬರುವಂತಹ ಎಲ್ಲ ಪರಿಹಾರಗಳನ್ನ ನೋಡಿಕೊಂಡು ಅದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ದೀರಾ. ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಬಹಳ ಕಷ್ಟ ಇರುತ್ತೆ, ಗುರುಗಳೇ ನಾವೇ ಮನೇಲಿ ಏನಾದ್ರು ಒಂದು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ. ಅದರಲ್ಲಿ ಋಷಿಮುನಿಗಳು ಬಹಳ ಸರಳವಾಗಿ ಜಪಯಜ್ಞಂ ಅಂತ, ಯಜ್ಞಕ್ಕೆ ಎರಡರಷ್ಟು ಫಲ ಇರುವಂಥದ್ದು ಯಾವುದು ಅಂದರೆ ಜಪ. ಆ ಜಪದ ಮುಖಾಂತರ ಮನುಷ್ಯನ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಅದ್ಭುತ ಶಕ್ತಿ ಆ ಜಪಕ್ಕಿದೆ. ಹಾಗಾಗಿ ಜಪ ಯಾವ ಗ್ರಹದ ಮಾಡಿದ್ರೆ ಏನೇನು ಫಲ ಅಂತಕ್ಕಂಥ ವಿಚಾರ. ಅದರಲ್ಲಿ ಈ ಪೂರ್ವಿಕರ ಆಸ್ತಿ ಇರುತ್ತೆ, ಅದು ಯಾರ್ಯಾರೋ ನುಂಗಾಕಿರ್ತಾರೆ, ಅದು ನಮಗೆ ವಾಪಸ್ ಬರಬೇಕು. ಗುಪ್ತ ರೋಗಗಳಿರುತ್ತೆ, ಬಹಳ ಗುಪ್ತವಾಗಿರ್ತಕ್ಕಂಥದ್ದು, ಹೇಳ್ಕೊಳ್ಳಿಕ್ಕಾಗಲ್ಲ, ಬಹಳ ಕಷ್ಟ ಸಂಕಷ್ಟಗಳಿರುತ್ತೆ, ಅದು ಪರಿಹಾರ ಆಗಬೇಕು. ಸರ್ಪದೋಷಗಳಿಂದ ಬಹಳ ನರಳ್ತಾ ಇರ್ತಾರೆ, ಮದುವೆ ಆಗಿರಲ್ಲ, ಜೀವನದಲ್ಲಿ ಅಭಿವೃದ್ಧಿ ಇರಲ್ಲ, ಅಂತಹ ಒಂದು ದೋಷಗಳಿಗೆ ಪರಿಹಾರ ಬೇಕು. ಮತ್ತು ನಾವು ನಮ್ಮ ಹಿಂದಿನ ಒಂದು ಜನ್ಮದ ಪುಣ್ಯನೋ, ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯನೋ, ಅದರಿಂದ ಒಂದಷ್ಟು ಆಸ್ತಿ ಪಾಸ್ತಿಗಳನ್ನ ಸಂಪಾದನೆ ಮಾಡಿರ್ತೀವಿ. ಆದರೆ ನಮ್ಮ ಸಮಾಜದಲ್ಲಿ ಕೆಲವು ದುಷ್ಟಶಕ್ತಿಗಳು, ದುಷ್ಟ ಜನರು ಅದನ್ನು ಲಪ್ಟಾಯಿಸಕ್ಕೆ ನೋಡ್ತಾ ಇರ್ತಾರೆ. ಅಂತಹ ಶತ್ರುಗಳಿಂದ ನಾವು ವಿಜಯನ ಹೊಂದಬೇಕು ಅಂತ ಹೇಳಿದ್ರೆ ದೈತ್ಯ ಗುರು ದೈತ್ಯ ಗುರು ಅಂತಾನೆ ಹೇಳ್ಬೋದು. ಅಂತಹ ಒಂದು ಮಹಾಶಕ್ತಿ ಇರುವಂತಹ ಅಪ್ರದಕ್ಷಿಣ ಆಕಾರವಾಗಿ ತಿರುಗುವಂತಹ ಗ್ರಹ ಯಾವುದು ಅಂದರೆ ರಾಹುಗ್ರಹ. ಬರೀ ತಲೆ ಮಾತ್ರ ಇರುವಂತಹ ಗ್ರಹ ರಾಹುಗ್ರಹ. ಮತ್ತೆ ರಾಹುಗ್ರಹ ಒಳ್ಳೆಯದನ್ನು ಮಾಡುತ್ತೆ, ಕೆಟ್ಟದನ್ನು ಮಾಡುತ್ತೆ. ನಮ್ಮ ಜೀವನದಲ್ಲಿ ಆ ರಾಹುಗ್ರಹ ಏನಾದರೂ ಜಾತಕದಲ್ಲಿ ಕ್ರೂರ ಸ್ಥಾನದಲ್ಲಿದ್ದಾಗ, ಕೆಲವು ಶುಭಗ್ರಹಗಳ ಜೊತೆ ಇದ್ದಾಗ, ರಾಹು ದಶೆ ಬಂದಾಗ, ರಾಹು ಭುಕ್ತಿ ಬಂದಾಗ, ರಾಹು ಅಂತರ್ಭುಕ್ತಿ ಬಂದಾಗ, ಅಥವಾ ರಾಹುವಿನ ಸಂಖ್ಯೆಯಲ್ಲಿ ನಾವು ಹುಟ್ಟಿದಾಗ ಬಹಳ ತೊಂದರೆಯನ್ನು ಅನುಭವಿಸ್ತಾ ಇರ್ತೀವಿ. ಅದಕ್ಕೆಲ್ಲ ಪರಿಹಾರ ಏನು ಮಾಡಬೇಕು ಅಂತ ಹೇಳಿದ್ರೆ ಜಪವನ್ನು ಮಾಡಬೇಕು. ಯಾವ ರೀತಿಯಲ್ಲಿ ಮಾಡಬೇಕು? ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು ಸಿಗುತ್ತೆ. ಆ ಕಪ್ಪು ಉದ್ದಿನ ಕಾಳನ್ನು ತಂದು ಎಡಗೈಯಲ್ಲಿ ಇಟ್ಕೋಬೇಕು. ಎಡಗೈಲಿ ನಾವು ಅದನ್ನು ಮುಷ್ಟಿಯಲ್ಲಿ ಇಟ್ಕೋಬೇಕು. ಎಡಗೈಲಿ ಮುಷ್ಟಿಯಲ್ಲಿ ಇಟ್ಕೊಂಡ್ಬಿಟ್ಟು ಆ ಒಂದು ಮುಷ್ಟಿಯನ್ನು ಕಟ್ಟಿಟ್ಕೊಂಡ್ಬಿಟ್ಟು ಸಾಯಂಕಾಲದ ಸಮಯ, ಸಂಜೆಯ ಸಮಯದಲ್ಲಿ ಜಪವನ್ನು ಪ್ರಾರಂಭ ಮಾಡಬೇಕು. ಪ್ರತಿದಿನ ಸಾವಿರದ ಎಂಟು ಸಾವಿರದ ಎಂಟು ಜಪವನ್ನು ಪ್ರಾರಂಭ ಮಾಡಬೇಕು. ಆ ಉದ್ದಿನ ಕಾಳನ್ನು ಎರಡು ಭಾಗ ಮಾಡಿ ಒಂದು ಭಾಗವನ್ನು ನೀವು ಉಪಯೋಗಿಸ್ಬೇಕು, ಇನ್ನೊಂದು ಭಾಗವನ್ನು ದಾನವಾಗಿ ಕೊಡಬೇಕು. ಫಸ್ಟ್ ಬ್ರಾಹ್ಮಣರಿಗೆ ದಾನ ಕೊಟ್ಟು ಆಮೇಲೆ ಉದ್ದಿನ ಕಾಳನ್ನು ನೀವು ಉಪಯೋಗ ಮಾಡಬೇಕು. ಇದೆಲ್ಲವೂ ಮಾಡ್ತಾ ಬಂದಾಗ ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ, ಅನುಕೂಲ, ಪೂರ್ವಿಕರ ಒಂದು ಆಸ್ತಿ ಬರುವಂಥದ್ದು, ಆರೋಗ್ಯ ಬರುವಂಥದ್ದು, ಐಶ್ವರ್ಯ ಬರುವಂಥದ್ದು. ನೋಡಿ, ತಮಿಳಲ್ಲಿ ಒಂದು ಗಾದೆ ಇದೆ, ರಾಹು ಪೋಲ್ ಕೊಡ್ಪೋನಿಲ್ಲ, ಕೇತು ಪೋಲ್ ಕೆಡಪೋನಿಲ್ಲ ಅಂತ. ರಾಹು ಥರ ಕೊಡೋನು ಯಾರೂ ಇಲ್ಲ. ಹಾಗಾಗಿ ಆ ರಾಹುಗ್ರಹದ ಸಂಪೂರ್ಣ ಅನುಗ್ರಹ ನಿಮಗೆ ಬೇಕು, ಅನುಕೂಲ ಆಗಬೇಕು. ಗುರುವಿನ ಥರನೇ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಹವಾಗಿರ್ತಕ್ಕಂಥ ರಾಹುಗ್ರಹ ನಿಮಗೆ ಒಂದು ಸಲ ಜೀವನದಲ್ಲಿ ಒಲಿದು ಬಿಟ್ರೆ ನಿಮ್ಮ ಜೀವನ ಬಹಳ ಚೆನ್ನಾಗಾಗುತ್ತೆ. ಹಾಗಾಗಿ ಜಪವನ್ನು ಮಾಡಿ ಅಂತ ಹೇಳ್ತೀವಿ. ಈ ಜಪವನ್ನು ಮಾಡಬೇಕಾದ್ರೆ ಚಿಕ್ಕ ವಯಸ್ಸಿನವರಿಂದ ದೊಡ್ಡ ವಯಸ್ಸಿನವರೆಗೆ ಈ ಜಪವನ್ನು ಮಾಡ್ಬೋದು. ಹೆಣ್ಣು ಗಂಡು ಅಂತಕ್ಕಂಥ ಭೇದ ಇಲ್ಲ, ಪ್ರತಿಯೊಬ್ಬರು ಕೂಡ ಈ ಜಪವನ್ನು ಮಾಡ್ಬೋದು. ಏನು ಜಪ ಅಂತ ಹೇಳಿದ್ರೆ ಓಂ ಭ್ರಾಂ ರಾಹುವೇ ನಮಃ, ಇದು ಮಂತ್ರ. ಮೂಲ ಮಂತ್ರ ಏನಪ್ಪ ಅಂದರೆ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹುವೇ ನಮಃ, ಅಥವಾ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹುಗ್ರಹಾಯ ನಮಃ. ಈ ಒಂದು ಜಪವನ್ನು ಮಾಡಬೇಕು. ಸಾವಿರದ ಎಂಟು ಸಲ ಮಾಡಬೇಕು. ಸಾಯಂಕಾಲದ ಹೊತ್ತೇ ಮಾಡಬೇಕು, ಗೋಧೂಳಿ ಸಮಯ ಆದಮೇಲೆ ಮಾಡಬೇಕು. ಈ ಒಂದು ಜಪವನ್ನು ಮಾಡಿ ಕೈಯಲ್ಲಿ ಹಿಡಿದಿರ್ತಕ್ಕಂಥ ಉದ್ದಿನ ಕಾಳನ್ನು ಎರಡು ಭಾಗ ಮಾಡಿ ಒಂದು ಭಾಗ ನಿಮಗೆ, ಒಂದು ಭಾಗ ದಾನವನ್ನು ಕೊಡಿ. ತುಂಬ ಅನುಕೂಲ ಅಭಿವೃದ್ಧಿಗಳಾಗುತ್ತೆ. ಮುಂದಿನ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಕೇತು ಗ್ರಹದ ಬಗ್ಗೆ, ಕೊನೆಯ ಗ್ರಹ ಆಗಿರ್ತಕ್ಕಂಥ ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತುವಿನ ಬಗ್ಗೆ. ಈ ಗ್ರಹದ ವಿಶೇಷತೆಗಳನ್ನ ತಿಳಿಸ್ತೇನೆ, ಕಾಯ್ತಾ ಇರಿ. ನಮಸ್ಕಾರ.